ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅರುಂಧತಿಯ ಹೊಸ ಅವತಾರ ನಿಜಕ್ಕೂ ಕೂಡ ಅರುಂಧತಿ ಹೊಸ ಅವತಾರನ ಕಂಡಿದ್ದೆ ಎಲ್ಲರೂ ಬೆಚ್ಚು ಬೀಳಬೇಕಾಗಿದೆ. ಯಾಕಂದರೆ ತಾನೇ ಎಲ್ಲ ಆಟವನ್ನು ಆಡ್ತಾ ಇರೋದು, ತಾನೇ ಎಲ್ಲವನ್ನ ಮಾಡ್ತಾ ಇರೋದು, ಆದರೆ ನೋಡೋರ್ ಕಣ್ಣಿಗೆ ಮಾತ್ರ ಪಾಪಚ್ಚಿ ಥರ ಕಾಣಿಸ್ಬೇಕು ಅಂತ ಹೇಳಿ ಅರುಂಧತಿ ತುಂಬಾ ಮಹಾತಾಯಿ ಅನ್ನೋ ರೀತಿ ಪೋಟ್ರೆ ಮಾಡೋಕೆ ಮುಂದಾಗ್ತಿದ್ದಾರೆ. ಆ ಒಂದು ಪ್ಲ್ಯಾನ್ ಪ್ರಕಾರವಾಗಿ ಇಲ್ಲಿ ರಿಷಿನ ವೆಂಕಟೇಶ್ ಅವ್ರಿಗೆ ಕಾಲ್ ಮಾಡಿ ಮತ್ತೆ ಜೂಜ್ ಅಡ್ಡಕ್ಕೆ ಬರೋಕೆ ಹೇಳೋದು. ಜೂಜ್ ಅಡ್ಡಕ್ಕೆ ನಳಿನ ಮತ್ತು ವೆಂಕಟೇಶ್ ಇಬ್ಬರು ಕೂಡ ಒಪ್ಕೋತಾರೆ ಹೋಗೋದಕ್ಕೆ. ಯಾಕಂದರೆ ಅವರ ಒಂದು ದುಡ್ಡು ಖುಲಾಸೆ ಆಗುತ್ತೆ ಕೊಡೋದು ಅಂತ ಹೇಳಿ ಆ ಒಂದು ಜಾಗಕ್ಕೆ ವೆಂಕಟೇಶ್ ಅವರು ಕರ್ಣನ ಕಾಲ್ ಮಾಡಿ ಹೇಳೋದ್ರ ಮುಖಾಂತರ ತಿಳಿಸಿ ಕರ್ಣ ಕೂಡ ಆ ಜಾಗಕ್ಕೆ ಹೋಗೋ ಹಾಗೆ ಅರುಂಧತಿ ಮಾಡ್ತಾರೆ. ಅದೇ ಪ್ರಕಾರವಾಗಿ ಕರ್ಣ ಹೋಗಿದ್ದೆ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅಲ್ಲಿಂದ ಹೊರಟು ಮನೆಗೆ ಬರ್ತಾನೆ. ಕರ್ಣ ತುಂಬ ರೆಬೆಲ್ ಆಗಿರ್ತಾನೆ. ಇಲ್ಲಿ ಸಾಹಿತ್ಯ ಯಾಕೆ ಏನು ಅಂತ ಕೇಳಿದಾಗ ತಪ್ಪು ಮಾಡಿದ್ರು ಬುದ್ಧಿ ಬಂದಿರಲಿಲ್ಲ, ಸರಿಯಾಗಿ ಬುದ್ಧಿ ಕಲಿಸಿ ಬಂದಿದ್ದೀನಿ ಅನ್ನೋ ಒಂದು ಮಾತನ್ನ ಮಾತ್ರ ಹೇಳ್ತಾರೆ. ಅದ್ರ ಜೊತೆಗೆ ಭರತ್ಗೆ ಇಂಥ ಒಂದು ಜೂಜ್ ಅಡ್ಡ ಎಲ್ಲ ಅಡ್ರೆಸ್ ಬೇಕು, ಎಲ್ಲವನ್ನ ಕೂಡ ಮುಚ್ಚಿಸ್ಬಿಡ್ತೀನಿ ತಮ್ಮ ಸ್ವಾರ್ಥಕ್ಕೆ ಖುಷಿಗೋಸ್ಕರ ಇಡೀ ಮನೆನೇ ಜೂಜ್ ಅಡ್ಡದಲ್ಲಿ ಜೂಜ್ಗಿಡ್ತಿರೋ ಅಂಥವ್ರನ್ನ ಯಾವುದೇ ಕಾರಣಕ್ಕೂ ಅಂಥದ್ದು ನಡೆಯೋದಕ್ಕೆ ಆಸ್ಪದ ಕೊಡೋದಿಲ್ಲ ಅಂತ ಹೇಳಿ ಎಲ್ಲ ಜೂಜಡ್ಡವನ್ನು ಮುಚ್ಚಿಸ್ಬೇಕು ಅಂತ ಕರ್ಣ ಯೋಚನೆ ಮಾಡ್ತಾ ಇದ್ರೆ, ಅತ್ತ ಕಡೆ ಅರುಂಧತಿ ಒಂದು ಒಳ್ಳೆ ತಾಯಿ ರೀತಿ ಆಲ್ರೆಡಿ ಸಾಹಿತ್ಯ ಮುಂದೆ ಪೋಟ್ರೆ ಮಾಡಿದ್ರು, ನೀನು ಕರ್ಣ ಖುಷಿಯಾಗಿರ್ಬೇಕು ಹಾಗೆ ಹೀಗೆ ಅಂತ ಹೇಳಿ ಹಿಂದೆಗಡೆ ಚೂರಿ ಹಾಕೋ ಕೆಲಸವನ್ನ ಕೂಡ ಮಾಡಿದ್ರು. ಅದ್ರ ಪ್ರಕಾರವಾಗಿ ಕರ್ಣ ಅಲ್ಲಿ ವೆಂಕಟೇಶ್ ಅವ್ರಿಗೆ ಬುದ್ಧಿ ಹೇಳಿ ವಾಪಸ್ ಕಳಿಸಿದ್ರು. ಆದ್ರೆ ಮನೆಗೆ ಬರ್ಬೇಕಾದ್ರೆ ಕರ್ಣ ನನಗೆ ಹೊಡೆದ್ಬಿಟ್ಟ ಹಾಗೆ ಹೀಗೆ ಅಂತ ಮುಖದಲ್ಲಿ ಮೈಯಲ್ಲೆಲ್ಲ ಗಾಯ ರಕ್ತ ಎಲ್ಲವನ್ನ ಕೂಡ ಮಾಡಿಕೊಂಡು ವೆಂಕಟೇಶ್ ಮನೆಗೆ ಬಂದು ಕರ್ಣ ಹೀಗೆ ಮಾಡ್ದ ಅಂತ ಹೇಳ್ತಿದ್ದಾರೆ. ನಳಿನಾಗ್ ತುಂಬ ಚೆನ್ನಾಗಿ ಗೊತ್ತು ಇದೆಲ್ಲ ರಿಷಿ ಹೇಳಿ ಬ್ಲ್ಯಾಕ್ ರೋಸ್ ಹೇಳಿ ಮಾಡ್ತಿರೋದು ಅಂತ. ತದನಂತರ ಅತ್ತ ಕಡೆ ಸ್ವರೂಪ್ ಅಂತೂ ಇದನ್ನು ನಂಬೋಕೆ ಸಾಧ್ಯನೇ ಇಲ್ಲ, ಕರ್ಣ ಈ ರೀತಿ ಮಾಡೋನೇ ಅಲ್ಲ ಅಂತ ಹೇಳ್ತಿದ್ರೆ ಇವ್ನು ನಮ್ಮ ಮಗನ ಏನು ನಮಗೆ ವಿರುದ್ಧವಾಗಿ ಮಾತನಾಡ್ತಾನಲ್ಲ ಅಂತ ಕೂಡ ವೆಂಕಟೇಶ್ ಅವರು ಹೇಳ್ತಾರೆ. ತದನಂತರ ನಳಿನವರು ಸಾಹಿತ್ಯಗೆ ಕಾಲ್ ಮಾಡ್ತಾರೆ, ಏನಮ್ಮ ನಮ್ಮ ಪಾಡಿಗೆ ನಾವು ಮರ್ಯಾದಸ್ರ ಥರ ಬದುಕ್ತಾ ಇದ್ದೀವಿ, ನಾವಾಯಿತು ನಮ್ಮ ಪಾಡಾಯಿತು ಅಂತ, ಆದರೂ ಕೂಡ ನಿನ್ನ ಗಂಡ ನಮ್ಮನ್ನು ನೆಮ್ಮದಿಯಾಗಿ ಇರೋದಕ್ಕೆ ಬಿಡೋದಿಲ್ವಲ್ಲ, ನನ್ನ ಗಂಡನ ಪಾಡು ಏನಾಗಿದೆ ಗೊತ್ತಾ ಅಂತ ಹೇಳ್ತಿದ್ದಾಗೆ ಸಾಹಿತ್ಯ ಗಾಬರಿ ಬೀಳ್ತಾಳೆ. ಸಾಹಿತ್ಯ ಅವ್ರ ಮನೆ ಕಡೆ ಹೋಗ್ತಾಳೆ. ಸಾಹಿತ್ಯ ಅವ್ರ ಮನೆಗೆ ಹೋಗಿದ್ದೆ ಅಲ್ಲಿ ಚಿಕ್ಕಪ್ಪನ ಪಾಡನ್ನು ನೋಡಿ ಕಣ್ಣೀರು ಹಾಕ್ತಾಳೆ. ಯಾರಿದಕ್ಕೆಲ್ಲ ಕಾರಣ, ಏನಾಯಿತು ಎಂತು ಅಂತ ಕೇಳಿದಾಗ ನಿನ್ನ ಗಂಡ ಬಂದು ವಿನಾಕಾರಣ ನನ್ನ ಮೇಲೆ ಅಬ್ಬರಿಸಿ ಈ ರೀತಿ ಮಾಡಿಬಿಟ್ಟ, ಹೊಡೆದಾಕ್ಬಿಟ್ಟ, ಹಾಗೆ ಹೀಗೆ ಅಂತ ಹೇಳಿ ವೆಂಕಟೇಶ್ ಅವರು ಕತೆ ಕಟ್ಬಿಡ್ತಾರೆ. ಈ ಕಡೆ ಕರ್ಣ ಅಂತ ಜೂಜಾಟದಿಂದ ಎಷ್ಟೋ ಮನೆಗಳು ಸರ್ವನಾಶ ಆಗ್ತಿದೆ ಅಂತ ಎಲ್ಲ ಜೂಜಡ್ಡನ ಮುಗಿಸೋದಕ್ಕೆ ಮುಂದಾಗ್ತಾ ಇದ್ರೆ ಅಲ್ಲಿ ಸಾಹಿತ್ಯ ತನ್ನ ಇಡೀ ಕುಟುಂಬದ ಜೊತೆ ಚಿಕ್ಕಪ್ಪನ ಜೊತೆ ಅಲ್ಲಿಗೆ ಬರ್ತಾಳೆ. ಕರ್ಣ ಕರ್ಣ ಅಂತ ಕರೀತಿದ್ದಾಗೆ ಈ ಕಡೆ ಕರ್ಣ ಸಾಹಿತ್ಯ ಅವ್ರು ಬಂದಿದ್ದಾರೆ ಅವ್ರ ಫ್ಯಾಮಿಲಿ ಜೊತೆ ಅಂತ ಅನ್ಕೊಂಡು ಕೆಳಗಡೆ ಬರ್ತಾರೆ. ವೆಂಕಟೇಶ್ನ ನೋಡಿದ್ದೆ ಕರ್ಣಂಗೆ ಶಾಕ್ ಆಗತ್ತೆ. ಏನಪ್ಪ ಇದು, ಯಾರು ಹೊಡೆದಿರೋದು ಇವ್ರಿಗೆ ಅಂತ, ಏನಾಯ್ತು ಮಾವ ನಿಮ್ಗೆ ಅಂತ ಹೇಳಿ ಕರ್ಣ ಕೇಳ್ತಿದ್ದಾನೆ. ಆದ್ರೆ ಸಾಹಿತ್ಯ ನೀವೇ ಹೇಳ್ಬೇಕು ನನ್ನ ಚಿಕ್ಕಪ್ಪಂಗೆ ಏನ್ ಮಾಡಿದ್ರಿ ಅಂತ ಅಂತ ಸಾಹಿತ್ಯ ಹೇಳಿದಾಗ ನನಗೇನು ಗೊತ್ತಿಲ್ವಲ್ಲ, ನಾನೇನು ಮಾಡಿಲ್ವಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ನಾಟಕ ಆಡಬೇಡಿ ಕರ್ಣ, ನೀವೇ ಇದನ್ನೆಲ್ಲ ಮಾಡಿದ್ದು, ನಮ್ಮ ಚಿಕ್ಕಪ್ಪನ್ಗೆ ಯಾಕ್ರಿ ಹೊಡೆದ್ರಿ, ಏನ್ರಿ ರೈಟ್ಸ್ ಇದೆ ನಿಮ್ಗೆ, ಹಾಗೆ ಹೀಗೆ ಅಂತ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಶ್ನೆ ಮಾಡ್ತಾ ಇದ್ರೆ ಕರ್ಣಂಗೆ ನಿಜವಾಗ್ಲೂ ಕನ್ಫ್ಯೂಷನ್ ಆಗ್ತದ. ಅತ್ತ ಕಡೆ ಪ್ರಸನ್ನ ಮತ್ತೆ ಅರುಂಧತಿ ಅವರು ಸಾಹಿತ್ಯ ಬಂದಿದ್ದಾಳೆ, ನಾವು ಅನ್ಕೊಂಡಿದ್ದ ಆಟ ನಡೆಯತ್ತ, ನೀನು ಹೋಗಿರು ಪ್ರಸನ್ನ, ಮುಖ್ಯವಾದಂಥ ವೀಕ್ಷಕರು ಒಬ್ರು VIP ಬೇಕಾಗಿದೆ, ಅವ್ರನ್ನ ಕರೆದುಕೊಂಡು ನಾನು ಬರ್ತೀನಿ ಅಂತ ಪ್ರಸನ್ನ ಅವ್ರನ್ನ ಕಳಿಸ್ತಾರೆ. ನಂತರ ಅರುಂಧತಿ ಹೋಗೋದು ಪಾಪಮ್ಮಜ್ಜಿ ಹತ್ರ. ಪಾಪಮ್ಮಜ್ಜಿ ಹತ್ರ ಹೋಗಿದ್ದೆ, ಪಾಪಮ್ಮ ಏನೋ ಅನ್ಕೊಂಬಿಡಿದೆ ಅಲ್ವಾ, ನನ್ನ ತೋರಿಸ್ತೀನಿ ನೋಡು, ಇವತ್ತು ಸಾಕ್ಷಿಯಾಗು. ಅರುಂಧತಿ ಏನ್ ಮಾಡಬಹುದು ಅನ್ನೋದನ್ನ ನೀನು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಇವತ್ತು ನನ್ನ ಮೊಮ್ಮಗ ಮೊಮ್ಮಗ ಅಂತ ಕರೀತೀಯ ಅಲ್ವಾ, ಅದೇ ನಿನ್ನ ಮೊಮ್ಮಗ ಸಾಹಿತ್ಯ ಅವನ ಪ್ರೀತಿ ಮಾಡಿದ ಹುಡುಗಿಯಿಂದ ದೂರ ಆಗೋಗಳಿಗೆ ಇವತ್ತು ಸಾಹಿತ್ಯ ನಮ್ಮ ಮನೆಯಿಂದ ಹೋಗ್ತಾ ಇರ್ತಾಳೆ, ನೋಡ್ತಾ ಇರು ನನ್ನ ಆಟ ಹೇಗಿರತ್ತೆ ಭಯಾನಕವಾಗಿ ಅಂತ ಅಂತ ಹೇಳಿ ಪಾಪಮ್ಮಜ್ಜಿಯನ್ನ ಕರೆದುಕೊಂಡು ಹಾಲಿಗೆ ಬರ್ತಾರೆ ಅರುಂಧತಿ. ಇಲ್ಲಿ ಪಾಪಮ್ಮಜ್ಜಿ ಆಲ್ರೆಡಿ ಹೆದರುತ್ತಿದ್ದಾರೆ, ಏನ್ ಮಾಡೋಕ್ ಹೊರಟಿದ್ದಾಳು ಅಂತ. ಇಲ್ಲಿ ಸಾಹಿತ್ಯ ಕರ್ಣನ್ ಮೇಲೆ ಕೂಗಾಡ್ತಾ ಇದ್ರೆ ಇಲ್ಲಿ ಅರುಂಧತಿ ಏನ್ ಮಾತಾಡ್ತಿದ್ಯಾ ಸಾಹಿತ್ಯ, ನನ್ನ ಮಗ ಏನು ಅನ್ನೋದು ನಂಗೆ ತುಂಬಾ ಚೆನ್ನಾಗಿ ಗೊತ್ತದೆ, ನನ್ನ ಮಗ ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರೆ, ಇಲ್ಲ ಅತ್ತೆ ಕಾರಣ ಅವರೇ ಈ ರೀತಿ ಮಾಡಿರೋದು ಅಂದಾಗ ನೀನ್ ಚಿಕ್ಕಪ್ಪನ ಮಾತನ್ನ ನಂಬ್ತೀಯ, ನಿನ್ ಗಂಡನ ಮಾತನ್ನ ನಂಬ್ತೀಯ ಅಂತ ಕೇಳ್ತಾರೆ. ನಾನು ನನ್ನ ಚಿಕ್ಕಪ್ಪನ ಮಾತನ್ನೇ ನಂಬೋದು, ಕಾರಣ ಅವರು ಇಂಥ ಕೆಲಸ ಮಾಡೇ ಇರ್ತಾರೆ ಅಂತ ಸಾಹಿತ್ಯ ಹೇಳಿದಾಗ ಈ ಕಡೆ ಅರುಂಧತಿ ಅವರು, ನಾನು ನನ್ನ ಮಗನ ಮಾತನ್ನ ನಂಬ್ತೀನಿ, ನನ್ನ ಮಗ ಏನು ಅನ್ನೋದು ಗೊತ್ತದೆ, ನಿನಗೆ ಆಯ್ಕೆ ಬಿಡ್ತೇನೆ, ನಿನಗೆ ನೀನು ಚಿಕ್ಕಪ್ಪ ಬೇಕಾ, ಕಾರಣ ಮುಖ್ಯನಾ, ಆಯ್ಕೆ ಮಾಡ್ಕೊ, ನಿನಗೆ ಕಾರಣ ಮುಖ್ಯ ಅಲ್ಲ ಅನ್ನೋದಾದ್ರೆ ಈ ಮನೆಯಿಂದ ನೀನು ಹೊರಡ್ಬೋದು ಅಂತ ಹೇಳ್ಬಿಡ್ತಾರೆ. ಈ ಕಡೆ ಸಾಹಿತ್ಯಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಆ ಕಡೆ ಚಿಕ್ಕಪ್ಪ ಅಂತೂ ಬಾ ಸಾಹಿತ್ಯ ನೀನು ಅಂತ ಹೇಳಿ ಎಳ್ಕೊಂಡು ಹೋಗ್ತಿದ್ದಾರೆ. ಇದೆಲ್ಲವೂ ಕೂಡ ಬ್ಲ್ಯಾಕ್ ರೋಸ್ ಅರುಂಧತಿ ಪ್ಲಾನ್ ಆಗಿದೆ. ಬಟ್ ಪಾಪ ಸಾಹಿತ್ಯಗಾಗ್ಲಿ ಕರ್ಣಗಾಗ್ಲಿ ಗೊತ್ತಿಲ್ಲ ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ತೋಚದೆ ಹಾಗೆ ದಂಗು ಬಡ್ದು ನಿಂತಿದ್ರೆ ಈ ಕಡೆ ಭರತ ಅತ್ತೆ ಮಗಳು ಎಲ್ಲರೂ ಕೂಡ ಏನಾಗ್ತದೆ, ಯಾಕಣ ಸುಮ್ಮನಿದೆ, ಅಲ್ಲಿ ಸಾಹಿತ್ಯ ಅವರು ಮನೆಯಿಂದ ಹೋಗ್ತಿದ್ದಾರೆ, ನಿನ್ ಪ್ರೀತಿ ಹೋಗ್ತಿದೆ, ಹೋಗಿ ತಡಿ ಅಂತ ಹೇಳ್ತಿದ್ದಾಗೆ ಆ ಕಡೆ ಸಾಹಿತ್ಯಗೂ ಹೋಗೋಕೆ ಇಷ್ಟ ಇಲ್ಲ, ಅವ್ರ ಚಿಕ್ಕಪ್ಪ ಎಳ್ಕೊಂಡು ಹೋಗ್ತಿದ್ದಾರೆ, ಕಣ್ಣನ್ನೇ ನೋಡ್ತಿದ್ದಾಳೆ ಆ ಕಡೆ ಸಾಹಿತ್ಯ ಕೂಡ. ತದನಂತರ ಕರ್ಣ ಸಾಹಿತ್ಯ ಅವರೇ ನಿಂತ್ಕೊಳ್ಳಿ, ಎಲ್ಲೂ ಹೋಗ್ಬೇಡಿ ಅಂತ ಓಡಿ ಹೋಗಿ ತಡಿಯೋಕೆ ಹೋದ್ರೆ ಈ ಕಡೆ ಅರುಂಧತಿ ನಿಂತ್ಕೋ ಕರ್ಣ ಅಂತ ಹೇಳ್ತಾರೆ. ನಿಂತ್ಕೋ ಕರ್ಣ ಅಂತ ಹೇಳ್ತಿದ್ದಾಗೆ ಒಂದು ಹೆಜ್ಜೆ ಮುಂದಿಡುವುದಿಲ್ಲ ಕರ್ಣ, ನೀನು ಎಲ್ಲೂ ಹೋಗ್ಕೂಡ್ದು, ಅವಳಿಗೆ ನೀನು ಬೇಕು ಅಂದ್ರೆ ಅವಳೇ ಬರಬೇಕು ಅಂತ ಹೇಳ್ತಾರೆ. ಫೈನಲಿ ಆ ಕಡೆ ಸಾಹಿತ್ಯನ ಇಳ್ಕೊಂಡು ವೆಂಕಟೇಶ್ವರು ಮನೆಯಿಂದ ಮನೆ ಬಿಟ್ಟು ಹೋಗೇ ಬಿಡ್ತಾರೆ. ಈ ಕಡೆ ಕರ್ಣ ಸಾಹಿತ್ಯನ ದೂರ ಮಾಡಿದ್ದೆ ಅರುಂಧತಿ ಕೇಕೆ ಹಾಕ್ತಿದ್ದಾರೆ. ಅತ್ತ ಕಡೆ ಮಗನ ಒಂದು ಪರಿಸ್ಥಿತಿಯನ್ನ ನೋಡೋಕ್ಕಾಗದೆ ಅರುಂಧತಿ ಅಯ್ಯೋ ನನ್ನ ಮಗ ಸಾಹಿತ್ಯನ ಬಿಟ್ಟು ಇಷ್ಟು ಕಂಗಾಲಾಗಿದ್ದಾನೆ, ನನ್ನಿಂದ ತಪ್ಪಾಗಿದೆ, ಇದನ್ನ ನಾನೇ ಸರಿ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಮಗದೊಮ್ಮೆ ವೆಂಕಟೇಶ್ವರ ಸಾಹಿತ್ಯ ಮನೆಗೆ ಬರ್ತಾರೆ. ಅಲ್ಲಿ ಸಾಹಿತ್ಯ ಮುಂದೆ ವೆಂಕಟೇಶ್ ಮುಂದೆ ಕೆಳಗಡೆ ಕೂತು ಅಂಗಲಾಚಿ ಸೆರಗುಡ್ಡು ಬೇಡ್ಕೂತಿದ್ದಾರೆ, ಸಾಹಿತ್ಯನ ನನ್ನ ಮನೆಗೆ ಕಳಿಸಿ ಅಂತ. ಅದಕ್ಕೆ ವೆಂಕಟೇಶ್ ಅವರು ನಾನು ಹೇಳಿದ ಕೆಲಸ ಮಾಡಿದ್ರೆ ಸಾಹಿತ್ಯನ ನಿಮ್ಮ ಮನೆ ಕಳಿಸ್ತೀನಿ ಅಂತ ಹೇಳ್ತಿದ್ದಾರೆ. ಅದ್ರ ಪ್ರಕಾರವಾಗಿ ನೀನು ನನ್ನ ಮನೆಯಲ್ಲಿ ಕೆಲಸದವಳಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತಿದ್ದಾರೆ. Because ಅವ್ರು ಹೇಳೋದಕ್ಕೂ ಕಾರಣ ರಿಷಿ ಕಾಲ್ ಮಾಡಿ ಬ್ಲ್ಯಾಕ್ ರೋಸ್ ಹೇಳಿದ್ದಾರೆ, ನೀವು ಈ ರೀತಿ ಮಾಡಬೇಕು ಅಂತ ಹೇಳಿದ್ರಿಂದಾನೇ ವೆಂಕಟೇಶ್ ಅದೇ ರೀತಿಯಾಗಿ ನಡ್ಕೋತಿರೋದು. ಇಲ್ಲಿ ಅರುಂಧತಿ ಬ್ಲ್ಯಾಕ್ ರೋಸ್ ಅನ್ನೋದು ವೆಂಕಟೇಶ್ ಗೊತ್ತಿಲ್ಲ. ಈ ರೀತಿ ಅರುಂಧತಿ ಬರ್ತಾಳೆ, ನೀವು ಅವಳನ್ನ ಕೆಲಸದವಳಾಗಿ ಸೇರಿಸ್ಕೋಬೇಕು ಮನೆಯಲ್ಲಿ ಅಂತ ಹೇಳಿದ್ದಾರೆ. ಹಾಗಾಗಿ ಅರುಂಧತಿ ತನ್ನ ಲಕ್ಸುರಿಯಸ್ ಲೈಫ್ ಸ್ಟೈಲನ್ನು ಬಿಟ್ಟದ್ದ ಎಲ್ಲ ಒಡವೆ ಸೀರೆ ಎಲ್ಲವನ್ನ ಕೂಡ ಬದಲಾಯಿಸದೆ ಒಂದು ಕೆಲಸದವಳಾಗಿ ಸಾಹಿತ್ಯ ಮನೇಲಿ ಕೆಲಸ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ಇಡೀ ಕಾರಣ ಮನೆಯವರು ಎಲ್ಲರೂ ಶಾಕ್ ಆಗ್ತಿದ್ದಾರೆ. ಇನ್ಫ್ಯಾಕ್ಟ್ ಸಾಹಿತ್ಯ ಕೂಡ ಶಾಕ್ ಆಗ್ತಿದ್ದಾಳೆ. ಬೇಡ ಅಂದ್ರು ಅಲ್ಲಿ ಚಿಕ್ಕಪ್ಪ ಕೇಳ್ತಾ ಇಲ್ಲ. ಈ ಕಡೆ ಕಾರಣ ಅಂತೂ ಇದನ್ನ ಮಾಡೋಕೆ ಒಪ್ಕೊಳ್ಳೋದೇ ಇಲ್ಲ. ಮನೆಗೆ ಬಂದಿದ್ದೆ ಅಮ್ಮ, ನೀನು ಯಾಕೆ ಮಾಡ್ತಿದ್ಯಾ ಕೆಲಸನ ಅಂತ ಹೇಳಿ ಅರುಂಧತಿನ ಎಳ್ಕೊಂಡು ಹೋಗೋದಕ್ಕೆ ಮುಂದಾಗ್ತಿದ್ದಾನೆ. ಅತ್ತ ಕಡೆ ಪಾಪ ಅಜ್ಜಿ ಅಂತೂ ಬೆಚ್ಚ ಹೋಗ್ತಿದ್ದಾರೆ. ಎಂಥ ಭಯಾನಕತೆ ಇರ್ತಕ್ಕಂಥ ಅರುಂಧತಿ ಹೀಗೆ ತನ್ನೇ ಎಲ್ಲಾನು ಕೂಡ ಮಾಡಿ ಕರ್ಣ ಸಾಹಿತ್ಯ ದೂರ ಆಗುವ ಹಾಗೆ ಎಷ್ಟು ಮಟ್ಟಿಗೆ ಪ್ಲ್ಯಾನ್ ಮಾಡಿದಾಳೆ ಅಂತ ಹೇಳಿ ನಿಜವಾಗ್ಲೂ ಅರುಂಧತಿಯ ಒಂದು ಭಯಾನಕತೆಗೆ ಪಾಪಮಜ್ಜಿ ಬೆಚ್ಚಿ ಬೀಳ್ತಿದ್ದಾರೆ. ಹಾಗಿದ್ರೆ ಇದೆಲ್ಲದರ ನಡುವೆ ಅರುಂಧತಿಯ ನಾಟಕ ನಿಜವಾಗ್ಲೂ ಕೂಡ ಸಾಹಿತ್ಯಕ್ಕೆ ಗೊತ್ತಾಗ್ಬಿಡತ್ತಾ? ಇಲ್ಲಿ ಪಾಪಮ್ಮಜ್ಜಿ ಸಾಹಿತ್ಯಗೆ ಅರುಂಧತಿಯ ಒಂದು ಕರಾಳತೆಯನ್ನ ಬಿಚ್ಚಿಡೋ ಪ್ರಯತ್ನಕ್ಕೆ ಮುಂದಾಗ್ತಾರ, ತನ್ನ ಮೊಮ್ಮಗ ಮತ್ತೆ ಸಾಹಿತ್ಯ ದೂರ ಆಗಬಾರ್ದು ಅಂತ. ಹಾಗಿದ್ರೆ ಏನಾಗ್ಬೋದು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡುವುದನ್ನು ಮರಿಬೇಡಿ.